ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ ಮಿಮ್ಸ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹಿಂದಿನ ಕಾಲದಲ್ಲಿ ಕ್ಷಯರೋಗಕ್ಕೆ ಸಾರ್ವಜನಿಕರು ಹೆದರುತ್ತಾ ಇದ್ರು. ದಿನಕ್ಕೆ ಸರಿಸುಮಾರು ಒಂಬತ್ತು ಸಾವಿರ ಜನ ಕ್ಷಯರೋಗಕ್ಕೆ ಬಲಿಯಾಗ್ತಾ ಇದ್ರು ಅಂತ ಅಂಕಿಅಂಶಗಳು ಹೇಳುತ್ತಿವೆ ಎಂದರು. ಅಂದಿನಿಂದ ಇಂದಿನವರೆಗೂ ಆರೋಗ್ಯ ಇಲಾಖೆ ಕ್ಷಯರೋಗ ನಿರ್ಮೂಲನೆ ಮಾಡಲು ಹೋರಾಟ ನಡೆಸುತ್ತಲೇ ಇದ್ದೇವೆ. ಕ್ಷಯರೋಗವನ್ನು ನಿಯಂತ್ರಿಸಲು ಸಾಕಷ್ಟು ಪ್ರಯತ್ನಿಸಿ ಆರೋಗ್ಯ ಇಲಾಖೆ ಯಶಸ್ವಿಯೆಡೆಗೆ ಕಾಲು ಇಡ್ತಾ ಇದೆ. ಕ್ಷಯರೋಗದ ವಿರುದ್ಧ ಹೋರಾಡಲು ಸಹಕಾರ ನೀಡಿದ ಸರ್ಕಾರಿ, ಖಾಸಗಿ ವೈದ್ಯರಿಗೆ ಜಿಲ್ಲಾಡಳಿತಕ್ಕೆ ಸರ್ಕಾರದ ಪರವಾಗಿ ಅಭಿನಂದನೆ ತಿಳಿಸಿದರು.
ಇದು ಭಾಳ ಒಳ್ಳೆಯ ಕಾರ್ಯಕ್ರಮ, ಜನರಿಗೆ ಹೆಚ್ಚು ವಿಚಾರವನ್ನು ತಿಳಿಸ್ತಕ್ಕಂಥದ್ದು ಮತ್ತು ಇದು ಸೂಕ್ತವಾದಂತಹದ್ದು ಅಂತ ಹೇಳಿ ನಾನು ಭಾವಿಸಿ, ಈಗ ಹಿಂದೆ ಒಂದು ಕಾಲದಲ್ಲಿ ನಾವೆಲ್ಲ ಚಿಕ್ಕ ಹುಡುಗರಿದ್ದವಾಗ ಕ್ಷಯರೋಗ ಅಂತ ಅಂದರೆ ಪಕ್ಕಕ್ಕೆ ಹೋಗಕ್ಕೆ ಹೆದರೋರು, ಒಬ್ರಿಗೆ ಯಾರಿಗಾರ ಬಂದರೆ ಮತ್ತೊಬ್ರಿಗೆ ಬರುತ್ತೆ ಅನ್ನೋ ಭಯ. ನೀವು ನೋಡ್ರಿ ಅಂಕಿಅಂಶ, ದಿವಸಕ್ಕೆ ಒಂಬೈನೂರ ಅರವತ್ತು ಜನ ದೇಶದಲ್ಲಿ ಸಾವಾಗ್ತಿತ್ತು ಅಂತ. ಸೊ ಗಂಟೆಗೆ ಒಂಬತ್ತು ತೊಂಬತ್ತು ಜನ ಅಂತೇಳಿ ಅದೊಂದು ಅವಾಗ ದೊಡ್ಡ ಸವಾಲು. ಅಷ್ಟೊಂದು ಜನ ಸಾವಾಗುವಂಥ ಕ್ಷಯರೋಗ ಇವತ್ತು ನಿರ್ಮೂಲನ ಆಗ್ತಾ ಇದೆ, ಮುಕ್ತ ಆಗ್ತಾ ಇದೆ ಅಂದರೆ ಇದೊಂದು ಭಾಳ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ, ಭಾಳ ಸಂತೋಷದ ವಿಚಾರ. ಅವತ್ತಿಂದ ಇವತ್ತವರೆಗೂ ಆರೋಗ್ಯ ಇಲಾಖೆ ಇರ್ಬೋದು, ಸರ್ಕಾರಗಳಿರ್ಬೋದು, ಇದನ್ನು ಸವಾಲಾಗಿ ತಗೊಂಡು ಇದನ್ನು ಪ್ರತಿ ಹಂತದಲ್ಲೂ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದೆಯಲ್ಲ, ಇದಕ್ಕೆ ನಾವು ಏನು ಬೇಕಾದರೂ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಏನು ಬೇಕು.
ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಆಶಲತಾ ಮಾತನಾಡಿ, ಕ್ಷಯರೋಗದ ಕುರಿತು ಜಿಲ್ಲೆಯಲ್ಲಿ ಸುಮಾರು ಎರಡು ಲಕ್ಷದ ನಲವತ್ತೊಂದು ಸಾವಿರಕ್ಕೂ ಹೆಚ್ಚಿನ ಜನರಿಗೆ ತಪಾಸಣೆ ನಡೆಸಲಾಗಿದೆ. ಅದರಲ್ಲಿ ಇಪ್ಪತ್ತು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಸಂಶಯಾಸ್ಪದ ರೋಗಿಗಳು ಕಂಡುಬಂದಿದ್ದಾರೆ. ಅವರಲ್ಲಿ ಎಂಟು ಸಾವಿರದ ಎಂಟುನೂರ ನಲವತ್ತ್ಮೂರು ಉಚಿತ ಎಕ್ಸ್ರೇ ಪರೀಕ್ಷೆ, ಇನ್ನುಳಿದವರಿಗೆ ಕಫ ಸೇರಿದಂತೆ ಅಗತ್ಯ ಪರೀಕ್ಷೆ ಮಾಡಲಾಗಿದೆ ಅಂತ ತಿಳಿಸಿದರು. ಎರಡು ಸಾವಿರದ ಹದಿನೇಳಕ್ಕೆ ಹೋಲಿಸಿದರೆ ಇಂದು ಕ್ಷಯರೋಗ ಪ್ರಕರಣಗಳು ಶೇಕಡಾ ಇಪ್ಪತ್ತು ಪರ್ಸೆಂಟ್ ಅಷ್ಟು ಕಡಿತಗೊಂಡಿದೆ. ಇದಕ್ಕಾಗಿ ಭಾರತ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಜಿಲ್ಲೆಗೆ ಕಂಚಿನ ಪದಕವನ್ನು ನೀಡಿ ಗೌರವಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕರ್ನಾಟಕದ ಹತ್ತು ಜಿಲ್ಲೆಯಲ್ಲಿ ಪರಿಶೋಧನೆ ನಡೆಸಿದಾಗ ಶೇಕಡ ನಲವತ್ತರಷ್ಟು ಕ್ಷಯರೋಗ ನಿರ್ಮೂಲನೆಯಾಗಿದ್ದು, ಭಾರತ ಸರ್ಕಾರವು ಕರ್ನಾಟಕಕ್ಕೆ ರಜತ ಪದಕ ನೀಡಿ ಗೌರವಿಸಿದೆ ಅಂತ ತಿಳಿಸಿದರು.
ಈ ಜಿಲ್ಲೆಯಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ ಅಭಿಯಾನದಡಿ ಜಿಲ್ಲೆಯಲ್ಲಿ ಸುಮಾರು ಎರಡು ಲಕ್ಷ ನಲವತ್ತೊಂದು ಸಾವಿರದ ಮುನ್ನೂರ ಎರಡು ಜನಸಂಖ್ಯೆಯನ್ನು ತಪಾಸಣೆ ನಡೆಸಿದ್ದು, ಒಟ್ಟು ಇಪ್ಪತ್ತು ಸಾವಿರದ ನಾನ್ನೂರ ಮೂವತ್ನಾಲ್ಕು ಸಂಶಯಾಸ್ಪದ ರೋಗಿಗಳ ಕಫ ಪರೀಕ್ಷೆ ಮಾಡಿದ್ದು ಹಾಗೂ ಎಂಟು ಸಾವಿರದ ಎಂಟುನೂರ ನಲವತ್ತು ಮೂರು ಉಚಿತ ಎಕ್ಸ್ರೇ ಪರೀಕ್ಷೆಯನ್ನು ಮಾಡಲಾಗಿದೆ. ಮತ್ತು ನಮ್ಮ ಎರಡು ಸಾವಿರದ ಹದಿನೈದಕ್ಕೆ ಹೋಲಿಸಿದರೆ ಕ್ಷಯರೋಗ ಪ್ರಕರಣಗಳು ಇಪ್ಪತ್ತರಷ್ಟು ಕಡಿತವನ್ನು ಮಾಡಿದೆ. ಇದಕ್ಕೆ ನಮಗೆ ಎರಡು ಸಾವಿರದ ಇಪ್ಪತ್ತೆರಡರ ಸಾಲಿನಲ್ಲಿ ಜಿಲ್ಲೆಗೆ ಭಾರತ ಸರ್ಕಾರದಿಂದ ಕಂಚಿನ ಪದಕವನ್ನು ನೀಡಿ ಗೌರವಿಸಿತು. ಹಾಗೂ ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದ ಹತ್ತು ಜಿಲ್ಲೆಗಳಲ್ಲಿ ಸಮೀಕ್ಷೆ ನಡೆಸಿದಾಗ ನಲವತ್ತು ಪರ್ಸೆಂಟ್ ಕ್ಷಯರೋಗ ಪ್ರಕರಣಗಳು ಕಡಿಮೆಯಾಗಿದ್ದು, ಭಾರತ ಸರ್ಕಾರವು ಕರ್ನಾಟಕ ರಾಜ್ಯಕ್ಕೆ ರಜತ ಪದಕ ನೀಡಿ ಗೌರವಿಸಿದ್ದು, ಇದು ಮಂಡ್ಯ ಜಿಲ್ಲೆಯೂ ಒಂದಾಗಿತ್ತು ಇದರಲ್ಲಿ. ಹಾಗೂ ಖಾಸಗಿ ವೈದ್ಯರುಗಳಿಗೆ ಸನ್ಮಾನ ಈ ದಿನ ಹಮ್ಮಿಕೊಂಡಿದ್ದೇವೆ. ಕ್ಷಯರೋಗ ನಿರ್ಮೂಲನೆ ಮಾಡುವಲ್ಲಿ ಖಾಸಗಿ ವೈದ್ಯರುಗಳ ಪ-, ಸಹಭಾಗಿತ್ವ ಬಹಳ ಮುಖ್ಯವಾದುದು. ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದ ಅಡಿಯಲ್ಲಿ ಕ್ಷಯರೋಗಿಗಳನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಿ ಕ್ಷಯಮುಕ್ತ ಮಂಡ್ಯ ಜಿಲ್ಲೆಯನ್ನಾಗಿಸಲು ಸಹಕರಿಸುತ್ತಿರುವ ಖಾಸಗಿ ವೈದ್ಯರುಗಳಿಗೆ ಗೌರವಿಸಲಾಗುತ್ತದೆ.
ಇದೇ ಸಂದರ್ಭದಲ್ಲಿ ಭ್ರೂಣ ಹತ್ಯೆ ಸುಳಿವು ಕೊಟ್ಟಿದ್ದ ಪತ್ರಕರ್ತ ಕೆಎನ್ ನಾಗೇಗೌಡರಿಗೆ ಸರ್ಕಾರ ಹಾಗೂ ಇಲಾಖೆ ವತಿಯಿಂದ ಒಂದು ಲಕ್ಷ ರೂಪಾಯಿ ಬಹುಮಾನ ವಿತರಣೆ ಮಾಡುವ ಮೂಲಕ ಅಭಿನಂದಿಸಿತು.
ಮಾದರಹಳ್ಳಿ, ಮೆಣಸಗಿರಿ, ನಗರ.
ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನಂದಿನಿ ಕೆಆರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಮೈಸೂರು ಕಂಪನಿಯ ನಿಯಮಿತ ಅಧ್ಯಕ್ಷ ಸಿಡಿ ಗಂಗಾಧರ, ರೆಡ್ ಕ್ರಾಸ್ ಸಂಸ್ಥೆಯ ಉಪಾಧ್ಯಕ್ಷ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾವೇರಿ ನದಿ ರಕ್ಷಣಾ ಸಮಿತಿ ವತಿಯಿಂದ ನ್ಯಾಯಯುತ ನೀರಿನ ಹಕ್ಕಿಗಾಗಿ ಒಂದು ದಿನದ ಕಾರ್ಯಾಗಾರ ಹಾಗೂ ವಿಚಾರ ಸಂಕಿರಣವನ್ನು ಬೆಂಗಳೂರಿನ ಕೆಆರ್ ರಸ್ತೆಯ ಕೆಂಪೇಗೌಡ ಆಸ್ಪತ್ರೆ ಆವರಣದಲ್ಲಿನ ಏಪ್ರಿಲ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಆಯೋಜಿಸಲಾಗಿದೆ ಅಂತ ಸಮಿತಿಯ ಅಧ್ಯಕ್ಷ ಎಚ್ ಕೆ ರಾಮು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂರು ವರ್ಷಗಳ ಹಿಂದೆ ರಚಿಸಲಾದ ಆದೇಶದ ಮೇಲೆ ನೀರು ಹಂಚಿಕೆ ಮಾಡಲಾಗ್ತಾ ಇದ್ದು, ಸಂಕಷ್ಟ ಸೂತ್ರಗಳನ್ನು ರಚಿಸುವಂತೆ ಒತ್ತಡ ಹೇರಲು ಸಮಿತಿ ಮುಂದಾಗಲಿದೆ ಅಂತ ಹೇಳಿದರು. ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಠದ ಪೀಠಾಧಿಪತಿ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಉದ್ಘಾಟಿಸಲಿದ್ದು, ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷ ಸಿದ್ಧಲಿಂಗ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸುವರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ರಾಜ್ಯದ ವಿಪಕ್ಷ ನಾಯಕ ಆರ್ ಅಶೋಕ್, ಸಾರಿಗೆ ಮತ್ತು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ, ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿಎನ್ ಮಂಜುನಾಥ್, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಒಕ್ಕಲಿಗ ಸಂಘದ ಅಧ್ಯಕ್ಷ ಕೆಂಚಪ್ಪಗೌಡ ಭಾಗವಹಿಸಲಿದ್ದು, ವಿಶ್ರಾಂತ ನ್ಯಾಯಾಧೀಶರಾದ ವಿ ಗೋಪಾಲಗೌಡ, ಎಜೆ ಸದಾಶಿವ, ಚಂದ್ರಶೇಖರಯ್ಯ ಘನ ಉಪಸ್ಥಿತಿ ವಹಿಸುವರು ಅಂತ ಮಾಹಿತಿ ನೀಡಿದರು.
ಕಾವೇರಿ ನದಿ ರಕ್ಷಣಾ ಸಮಿತಿಯ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ, ಆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಒಂದು ವಿಚಾರ ಸಂಕಿರಣ ಮತ್ತು ಒಂದು ದಿನ ಕಾರ್ಯಾಗಾರವನ್ನು ಆಯೋಜಿಸಬೇಕು ಅಂತ ಹೇಳಿ ಹಿರಿಯರಾದಂಥ ಪರಮ ಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಹಾಗೂ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದಂಥ ಗೋಪಾಲಗೌಡರ ಮಾರ್ಗದರ್ಶನದಲ್ಲಿ ಈ ಒಂದು ಕಾವೇರಿ ನದಿ ರಕ್ಷಣಾ ಸಮಿತಿಯನ್ನು ರಚಿಸಿ ಇವತ್ತು ಅದಕ್ಕೆ ಒಂದು ರೂಪುರೇಷೆಯನ್ನು ಬಂದು ವಿಚಾರ ಸಂಕಿರಣ ಮಾಡಲಿಕ್ಕೆ ಎಲ್ಲ ಕಾರ್ಯ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇವತ್ತು ಈ ಮಂಡ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಎಲ್ಲರನ್ನು, ಅದರಲ್ಲೂ ವಿಶೇಷವಾಗಿ ಕಾವೇರಿ ಕೊಳ್ಳದ ಬಹುಮುಖ ಬಹು ಮುಖ್ಯವಾದಂಥ ಪಾತ್ರ ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆನೇ ಕಾವೇರಿ. ಇದು ನೂರು ವರ್ಷದ ಇತಿಹಾಸವುಳ್ಳಂಥ ಸಮಸ್ಯೆಯಾಗಿದೆ. ಬ್ರಿಟಿಷ್ ಕಾಲದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಏನು ಮೈಸೂರಿನ ಕೃಷ್ಣರಾಜ ಒಡೆಯರವರು ಕನ್ನಂಬಾಡಿಯನ್ನು ಕಟ್ಟಿದ್ರು. ಆ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಒಡೆಯರವರಿಗೂ ಒಂದು ಒಪ್ಪಂದ ಆಗಿ ಅಂದಿನಿಂದ ಇವತ್ತಿನವರೆಗೂ ಈ ಸಮಸ್ಯೆ ಜಲ ಜ್ವಲಂತವಾಗಿ ಇದೆ. ತಮಿಳುನಾಡಿಗೆ ನೀರನ್ನು ಹರಿಸುವ ವಿಚಾರದಲ್ಲಿ ಪ್ರತಿ ಬಾರಿನೂ ಟ್ರಿಬ್ಯುನಲ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು ಮತ್ತು ರಾಜ್ಯ ರಾಷ್ಟ್ರದ ಒಂದು ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಪ್ರಧಾನಮಂತ್ರಿಗಳಿರ್ಬೋದು, ನಮಗೆ ಪ್ರತಿ ಬಾರಿ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನು ಗುರುತಿಸ್ತಾ ಇರ್ತಕ್ಕಂಥದ್ದು ಮತ್ತು ಪ್ರತಿ ಬಾರಿ ಮಳೆ ಇಲ್ಲ ಅನ್ನುವಂಥ ಸಂದರ್ಭಗಳಲ್ಲಿ ಅವೈಜ್ಞಾನಿಕ ತೀರ್ಪುಗಳು ಬಂದಂತಹ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ನಾವು ನೀವೆಲ್ಲ ಉಣ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಏನಾದರೂ ಒಂದು ಇದಕ್ಕೆ ಒಂದು ಕಾರ್ಯ ಸಾಧುವಂಥ ಒಂದು ಸುಲಲಿತವಾಗಿ ಒಂದು ಏನಾದರೂ ಒಂದು ತೀರ್ಮಾನವನ್ನು ಮಾಡಿಸ್ಬೇಕು, ಮಾರ್ಪಡಿಸ್ಬೇಕು ಅಂತ ಹೇಳಿ ಜಸ್ಟಿಸ್ ಗೋಪಾಲ್ ಗೌಡರು ಮತ್ತು ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈ ಸಮಿತಿಯನ್ನು ರಚಿಸಿದ್ವಿ. ಈ ಇವತ್ತು ಈ ಪತ್ರಿಕಾಗೋಷ್ಠಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಹಿರಿಯರಾದಂಥ ಸಿದ್ದರಾಮೇಗೌಡರು ಕಾರ್ಯಾಧ್ಯಕ್ಷರು ಆಗಮಿಸಿದ್ದಾರೆ. ಅವರ ಒಟ್ಟಿಗೆ ಅಶೋಕ್ರವರು ಕಾರ್ಯಾಧ್ಯಕ್ಷರು, ಅಶೋಕ್ ಜಯರಾಮ್ರವರು ನಮ್ಮ ಒಟ್ಟಿಗೆ ಇದ್ದಾರೆ. ಹಾಗೂ ಮೈಸೂಗರ್ ಕಂಪನಿಯ ಅಧ್ಯಕ್ಷರು ಆತ್ಮೀಯರು ಆದಂಥ ಗಂಗಾಧರ್ ಅವರಿದ್ದಾರೆ. ಹಾಗೆಯೇ ನಮ್ಮ ಯುವ ಮುಖಂಡರಾದಂಥ ಚಿದು ಅವರು, ಹಾಗೆಯೇ ವಿ ಕೆ ಜಗದೀಶ್ರವರು, ಜೊತೆಗೆ ನಗರ ಪಾಲಿಕಾ ಸದಸ್ಯರಾದಂಥ ಪದ್ಮ ಮೇಡಮ್ನವರು, ಗೋಪಾಲ್ ಅವರು, ಪ್ರಶಾಂತ್ ಅವರು, ಹಾಗೂ ನಮ್ಮ ದೇವರಾಜ್ ಅವರು, ಪುಟ್ಟಸ್ವಾಮಿಗೌಡರು, ನಮ್ಮ ಚೆನ್ನಪ್ಪ ಅವರು, ಯೋಗಾನಂದ್ ಅವರು ಪ್ರಮುಖವಾಗಿ ಈ ಪತ್ರಿಕಾಗೋಷ್ಠಿಗೆ ನಾವೆಲ್ಲ ಆಗಮಿಸಿ, ತಿಮ್ಮೇಗೌಡರು ಹುಲ್ಕೆರೆ ನಮ್ಮ ಸಹೋದರರು. ಹಾಗಾಗಿ ಈ ದಿನ ವಿಶೇಷವಾಗಿ ಯಾಕೆ ಮಂಡ್ಯದಲ್ಲಿ ಪ್ರಥಮವಾಗಿ ವಿಚಾರ ಸಂಕಿರಣಕ್ಕೆ ಆಹ್ವಾನ ಮಾಡಲಿಕ್ಕೆ ಬಂದಿದ್ದೀವಿ ಅಂತಂದರೆ, ಸ್ವಾಮೀಜಿಯವರು ನಮ್ಮ ಜಿಲ್ಲೆಯ ಧಾರ್ಮಿಕ ಗುರುಗಳು. ಧಾರ್ಮಿಕ ಗುರುಗಳು ಎಲ್ಲ ಸ್ವಾಮೀಜಿಗಳನ್ನು ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಒಂದು ಸಂಘಟನೆಯನ್ನು ಮಾಡಿರ್ತಕ್ಕಂಥ ಇದು ಸಮಿತಿ. ಎಲ್ಲ ಪಕ್ಷದವ್ರನ್ನು ಒಳಗೊಂಡಂತೆ, ಏಕೆಂದರೆ ಆಡಳಿತ ಇರ್ತಕ್ಕಂಥದ್ದು ರಾಜಕೀಯ ಪಕ್ಷದ ನಿಯಂತ್ರಣದಲ್ಲಿ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು.
ಜಸ್ಟಿಸ್ ಗೋಪಾಲ್ ಗೌಡರು ಆ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ರಾಜ್ಯ ಸರ್ಕಾರ ಇರಬಹುದು, ಕೇಂದ್ರ ಸರ್ಕಾರ ಇರಬಹುದು, ಈ ಒಂದು ಸಂಕಷ್ಟ ಸೂತ್ರದ ಬಗ್ಗೆ ಏನಾದರೂ ಒಂದು ತೀರ್ಮಾನ ಕೈಗೊಳ್ಳಲಿಕ್ಕೆ ಒಲವನ್ನು ತೋರಿಸ್ಬೇಕು ಅಂತಂದರೆ ಸ್ವಾಮೀಜಿಯವರ ಮಾರ್ಗದರ್ಶನ ನಡಿಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಈ ಸಮಿತಿಯನ್ನು ರಚಿಸಿ ಇವತ್ತು ಕಾರ್ಯಾಗಾರವನ್ನು ಮಾಡಲಿಕ್ಕೆ ಉದ್ದೇಶವನ್ನು ಮಾಡಿದ್ದೇವೆ. ಇವತ್ತು ಕಾವೇರಿ ನದಿ ರಕ್ಷಣಾ ಸಮಿತಿಯಿಂದ ನ್ಯಾಯಯುತವಾದ ನೀರಿನ ಹಕ್ಕಿಗಾಗಿ ಒಂದು ದಿನದ ಕಾರ್ಯಾಗಾರ ಮತ್ತು ವಿಚಾರ ಸಂಕಿರಣವನ್ನು ಆಯೋಜಿಸಿ ಕುವೆಂಪು ಕಲಾಕ್ಷೇತ್ರ ಕೆಂಪೇಗೌಡ ಆಸ್ಪತ್ರೆ ಕೆ ಆರ್ ರಸ್ತೆ ಬೆಂಗಳೂರಿನಲ್ಲಿ ಆಯೋಜಿಸ್ತಾ ಇದ್ದೀವಿ. ಇದನ್ನು ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಘನ ಉಪಸ್ಥಿತಿಯನ್ನು ನಮ್ಮ ದೇಶದ ಹೆಮ್ಮೆಯ ಪುತ್ರ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ವಹಿಸ್ತಾ ಇದ್ದಾರೆ. ಹಾಗೂ ಪ್ರಾಸ್ತಾವಿಕ ನುಡಿ ಮತ್ತು ದಿಕ್ಸೂಚಿಯನ್ನು ನಮ್ಮ ಹಿರಿಯ ವಿಶ್ರಾಂತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಗೋಪಾಲ್ ಗೌಡರು ಆಶೀರ್ವಚನ ಮಾಡ್ತಾಯಿದ್ದಾರೆ. ಹೇಗಿರಬೇಕು ಈ ಹೋರಾಟ ಮತ್ತು ಈ ನ್ಯಾಯಯುತವಾದಂಥ ನಮ್ಮ ಹಕ್ಕಿಗಾಗಿ ಅನ್ನುವಂಥದ್ದನ್ನು ಅವರು ಪ್ರಸ್ತಾವನೆಯನ್ನು ಮಂಡಿಸಲಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಬೆಳಗಿನ ಕಾರ್ಯಾಗಾರ ಉದ್ಘಾಟನಾ ಸಮಾರಂಭಕ್ಕೆ ಈ ಜಿಲ್ಲೆಯ ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಉಕ್ಕು ಮತ್ತು ಕೈಗಾರಿಕೆ ಭಾರಿ ಕೈಗಾರಿಕಾ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅವರೊಟ್ಟಿಗೆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ರವರು ಮತ್ತು ರಾಜ್ಯದ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು, ಎಂ ಪಿಗಳಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಮತ್ತು ಮೈಸೂರಿನ ಒಡೆಯರ್ ಸಂಸ್ಥಾನದ ಒಡೆಯರಾದಂಥ ಲೋಕಸಭಾ ಸದಸ್ಯರಾದಂಥ ಚಾಮರಾಜ ಒಡೆಯರ್ ಅವರು ಸಹ ಯದುವೀರ್ ಬರ್ತಾಯಿದ್ದಾರೆ. ಜೊತೆಗೆ ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂಥ ಅಶೋಕ್ರವರ ನೇತೃತ್ವದಲ್ಲಿ ಅಧ್ಯಕ್ಷರನ್ನು ಸಹ ಆಹ್ವಾನಿಸ್ತಾ ಇದ್ದೇವೆ. ಹಾಗೂ ಘನ ಉಪಸ್ಥಿತಿ ಇಬ್ಬರು ನ್ಯಾಯಾಧೀಶರು, ನಮ್ಮ ಅರಕೆರೆಯ ಎ ಜೆ ಸದಾಶಿವರವರು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರು, ಮತ್ತು ಕೆ ಆರ್ ನಗರದವರು ನಮ್ಮವರೇ ಆದಂಥ ಚಂದ್ರಶೇಖರ್ ಅವರು. ಯಾಕೆ ಈ ಸ್ವಾಮಿ ಇದನ್ನು ಈ ನಿವೃತ್ತ ನ್ಯಾಯಾಧೀಶರನ್ನ ಇವ್ರನ್ನ ಆಯ್ಕೆ ಮಾಡಿದ್ದೀವಿ ಅಂತಂದರೆ, ಈ ಸಮಸ್ಯೆ ಬಗ್ಗೆ ಪರಿಪೂರ್ಣವಾದಂಥ ಜ್ಞಾನ ಇರ್ತಕ್ಕಂಥವ್ರು, ಇದರ ಸಮಸ್ಯೆ ಬಗ್ಗೆ ಹಲವಾರು ಬಾರಿ ವಾದವನ್ನು ಮಂಡಿಸಿರ್ತಕ್ಕಂಥವ್ರನ್ನ ಆಹ್ವಾನ ಮಾಡಿದ್ದೇವೆ. ಗೌರವ ಸಲಹೆಗಾರರಾಗಿ ಮಂಡ್ಯದಿಂದ ಡಿ ಸಿ ತಮ್ಮಣ್ಣವರಿದ್ದಾರೆ, ಬೆಂಗಳೂರಿನಲ್ಲಿ ಎಂ ಕೃಷ್ಣಪ್ಪನವರು, ಅಶ್ವಥ್ ನಾರಾಯಣವರು, ಗೋಪಾಲಯ್ಯನವರು, ಇನ್ನೊಬ್ಬರು ಶಾಸಕರಾದಂಥ ಎಂ ಕೃಷ್ಣಪ್ಪನವರು, ಮೈಸೂರಿನ ಎಂ ಶಿವ ಶಿವಣ್ಣವರು ಮಾಜಿ ಮಂತ್ರಿಗಳು, ಮತ್ತು ಬೆಂಗಳೂರಿನ ಆಂಜನೇಯನವರು ಗೌರವ ಸಲಹೆಗಾರರಾಗಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸಿಡಿ ಗಂಗಾಧರ್, ಎಸ್ ಸಿದ್ದರಾಮೇಗೌಡ, ಅಶೋಕ್ ಜಯರಾಮ್, ಸದಸ್ಯರಾದ ಚಿದಂಬರ್, ನಗರಸಭೆ ಮಾಜಿ ಸದಸ್ಯೆ ಪದ್ಮಾವತಿ, ಸಾತನೂರು ವೇಣು, ಜಗದೀಶ್ ಉಪಸ್ಥಿತರಿದ್ದರು. ಸಂವಿಧಾನ ಬದಲಾವಣೆ ಬಗ್ಗೆ ಡಿಕೆ ಶಿವಕುಮಾರ್ ಹೇಳಿಕೆ ಖಂಡಿಸಿ ಮಂಡ್ಯದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಕೈಯಲ್ಲಿ ಪ್ಲೇಕಾರ್ಡ್ ಹಿಡಿದು ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿ ಸಂವಿಧಾನ ಬದಲಾಯಿಸುತ್ತೇವೆ ಅಂತ ನಾಲಿಗೆ ಹರಿಬಿಟ್ಟ ಡಿಕೆ ಶಿವಕುಮಾರ್ ರಾಜೀನಾಮೆಗೆ ಆಗ್ರಹ ವ್ಯಕ್ತಪಡಿಸಿದರು.
ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನವನ್ನು ತಿರುಚಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಸಿಡಿ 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 ಛತ್ರಿ ಛತ್ರಿ ಛತ್ರಿಗಳ ಛತ್ರಿ ಛತ್ರಿಗಳ ಛತ್ರಿ ಛತ್ರಿಗಳ ಛತ್ರಿ ಛತ್ರಿಗಳ ಛತ್ರಿ.
ಏನು ಧರ್ಮ ಆಧಾರಿತವಾಗಿ ಇವತ್ತು ನಾವು ಮೀಸಲಾತಿ ಥರ ಕೊಟ್ಟಿದ್ದೀವಿ, ಆ ಗುತ್ತಿಗೆ ಕೊಡೋದಕ್ಕೋಸ್ಕರನೂ ಕೂಡ ನಾವು ಸಂವಿಧಾನ ಬದಲಾಯಿಸ್ಬಿಟ್ಟು ನಾವಿವತ್ತು ಅವ್ರ ಪರವಾಗಿ ನಿಲ್ತೀವಿ ಅಂದರೆ ಇವರು ಮುಂದೆ ಹಿಂದೂಗಳ ಕತೆ ಏನು ಅನ್ನೋದು ಇವತ್ತು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಮಾತಾಡ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ ಪಿ ನಡ್ಡಾವರು ಕೂಡ ನಿನ್ನೆ ಸಂಸತ್ತಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದೇ ಮಾತುಗಳನ್ನೇನಾದರೂ ಬಿ ಜೆ ಪಿಯವರು ಆಡಿದರೆ ಇಷ್ಟೊತ್ತಿಗೆ ಎಲ್ಲ ದಲಿತ ಸಂಘಟನೆಗಳು ಕೂಡ ರೋಡಲ್ಲಿ ಇಳಿತಾ ಇದ್ದು. ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಎಲ್ಲ ಗಾಢ ನಿದ್ರೆಯಲ್ಲಿರುವಂಥ ದಲಿತ ಸಂಘಟನೆಗಳಿಗೆ ಮನವಿ ಮಾಡ್ತೀನಿ, ದಯಮಾಡಿ ಏನು ನಿಮ್ಗೇನಾದರೂ ದಲಿತರ ಬಗ್ಗೆ ಕಾಳಜಿ ಇದ್ದರೆ, ಅಂಬೇಡ್ಕರ್ ಅವ್ರ ಮೇಲೆ ಏನಾದ್ರು ಗೌರವ ಇದ್ದರೆ, ಸಂವಿಧಾನವನ್ನು ಏನಾದ್ರು ಉಳಿಸ್ಕೋಬೇಕು ಅನ್ನೋ ಮನಸ್ಥಿತಿ ನಿಮ್ಗೇನಾದ್ರು ಇದ್ದರೆ ದಯಮಾಡಿ ತಾವೆಲ್ಲರೂ ಬಂದು ಈ ವಿಷಯದ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ದಲಿತ ಸಂಘಟನೆಗಳು ಕೂಡ ಆ್ಯಕ್ಟಿವ್ ಆಗಿಲ್ಲ. ಅವ್ರು ಏನೇ ಮಾಡಿದ್ರು ದಲಿತರ ಮೂವತ್ತೊಂಬತ್ತು ಸಾವಿರ ಕೋಟಿಯಷ್ಟು ಹಣವನ್ನು ಬೇರೆ ಉಪಯೋಗಿಸಿದ್ರು ಕೂಡ ಯಾರೂ ರೋಡ್ಗಿಳಿತಾ ಇಲ್ಲ. ಯಾವುದೇ ಒಂದು ದಲಿತರಿಗೆ ಮೋಸ ಆದರೂ ಕೂಡ ಯಾವ ಸಂಘಟನೆಗಳು ಕೂಡ ಬಂದು ಪ್ರತಿಭಟನೆ ಮಾಡ್ತಾ ಇಲ್ಲ. ಈ ವಿಷಯವಾಗಿ ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ದಲಿತ ಸಂಘಟನೆಗಳ ಮನವಿ ಮಾಡ್ತೀನಿ, ದಯಮಾಡಿ ತಾವೆಲ್ಲರೂ ಬಂದು ಇದ್ರ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಮತ್ತು ಏನು ಇವತ್ತು ಈ ಸರ್ಕಾರ ನಡ್ಕೊಳ್ತಾ ಇದೆಯೋ ಹಿಟ್ಲರ್ ರೀತಿಯಲ್ಲಿ, ಇವತ್ತು ಜನರಿಂದ ಆಯ್ಕೆಯಾಗಿರುವಂಥ ನಮ್ಮ ಹದಿನೆಂಟು ಜನ ಶಾಸಕರನ್ನ ಏನು ಅಮಾನತು ಮಾಡಿದಾರೋ ಅದನ್ನು ವಾಪಸ್ ತಗೋಬೇಕು. ಮತ್ತು ಏನು ದಲಿತರಿಗೆ ಮೋಸ ಮಾಡ್ತಾ ಇದ್ದಾರೋ ಅದನ್ನು ನಿಲ್ಲಿಸ್ಬೇಕು. ಮತ್ತು ಏನು ರಾಜಕೀಯದ ತುಷ್ಟೀಕರಣಕ್ಕೋಸ್ಕರ ಅವ್ರ ಓಟನ್ನು ಓಲೈಕೆ ಮಾಡೋದಕ್ಕೋಸ್ಕರ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಹಿಡ್ದು ರಾಜಕಾರಣ ಮಾಡ್ತಾರಂಥ ಕಾಂಗ್ರೆಸ್ ಸರ್ಕಾರ ದಯಮಾಡಿ ಏನು ಈ ಜನರ ಪರವಾಗಿ ನಿಲ್ಲಬೇಕು. ಈಗಲೇ ಜನರೆಲ್ಲರೂ ಕೂಡ ಬೆಲೆ ಏರಿಕೆಯಿಂದ ತತ್ತರಿಸೋಗಿದ್ದಾರೆ. ಈ ವಿಷಯವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಲಘುವಾಗಂತೂ ಇದನ್ನು ತಗೊಳ್ಳೋದಿಲ್ಲ. ಮುಂದಿನ ದಿವಸಗಳಲ್ಲಿ ನಮ್ಮ ರಾಜ್ಯದ ಎಲ್ಲ ನಾಯಕರುಗಳು ಕೂಡ ಮುಂದಿನ ಹೋರಾಟದ ರೂಪುರೇಷೆಗಳನ್ನ ಸಿದ್ಧತೆ ಮಾಡ್ತಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ದೀವಿ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಂಡ್ಯದ ಜನ ಛತ್ರಿಗಳೆಂದು ಹೇಳಿರುವುದು ಜಿಲ್ಲೆಯ ಜನರ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿದ್ದು, ನಗರದಲ್ಲಿ ಇಂದು ರೈತ, ಪ್ರಗತಿಪರ ಮತ್ತು ಜನಪರ ಸಂಘಟನೆಗಳ ಪದಾಧಿಕಾರಿಗಳು ಶಿವಕುಮಾರ್ ವಿರುದ್ಧ ಛತ್ರಿಗಳನ್ನು ಪ್ರದರ್ಶಿಸುತ್ತಾ ಪ್ರತಿಭಟನೆ ನಡೆಸಿದರು. ದುರಹಂಕಾರಿ ಶಿವಕುಮಾರ್ಗೆ ಧಿಕ್ಕಾರ, ಮಂಡ್ಯದ ಜನರ ಬಗ್ಗೆ ಹಗುರವಾಗಿ ಮಾತನಾಡಿರುವ ಶಿವಕುಮಾರ್ಗೆ ಧಿಕ್ಕಾರ, ತಮ್ಮ ಮಾತುಗಳಿಗೆ ಶಿವಕುಮಾರ್ ಕ್ಷಮೆಯಾಚಿಸಬೇಕು, ಇಲ್ಲವೇ ರಾಜೀನಾಮೆ ಸಲ್ಲಿಸಬೇಕು ಅಂತ ಪ್ರತಿಭಟನಾಕಾರರು ಘೋಷಣೆ ಕೂಗಿದ್ರು.
ನಾವು ಈ ಜಿಲ್ಲೆ ಜನ ಚಕ್ರವರ್ತಿಗಳು. ರಾಷ್ಟ್ರ ಮಟ್ಟದಲ್ಲೇ ಆಗಲಿ, ರಾಜ್ಯ ಮಟ್ಟದಲ್ಲೇ ಆಗಲಿ, ಎಲ್ಲೇ ಹೋಗಲಿ, ಯಾವುದೋ ಒಂದು ಕಲೆ ಸಂಸ್ಕೃತಿ ಯಾವುದಕ್ಕಾದ್ರೂ ತಗೊಳ್ಳಿ, ನಾವು ಚಕ್ರವರ್ತಿಗಳಿದ್ದಂಗೆ. ಇವನು ಹಗುರವಾಗಿ ಮಾತಾಡಿದ್ದಾನೆ ಇವನು ಡಿ ಕೆ ಶಿವಕುಮಾರ್, ಅದು ಶೋಭೆ ಅಲ್ಲ. ಉಪಮುಖ್ಯಮಂತ್ರಿಯಿಂದ ಮಂತ್ರಿ ಸ್ಥಾನಕ್ಕೆ ಏನು ಪ್ರಯತ್ನ ಪಡ್ತಾ ಇರೋನು ಈ ರೀತಿ ಮಾತಾಡಬಾರ್ದಾಗಿತ್ತು, ಮಂಡ್ಯದವ್ರನ್ನ ಕೆಣಕಬಾರ್ದಾಗಿತ್ತು. ಅವರು ಏನು ಮಾಡಿದ್ವಿ ನಾವು ಮಂಡ್ಯ ಜನ?
ಇಡೀ ಮಂಡ್ಯ ಇಡೀ ದೇಶನೇ ನಡಗಿಸುತ್ತೆ.
ಹಾಂ, ಹೋರಾಟ ಇವಾಗ ಇಲ್ಲಿಂದ ಸಂಜೆ ಥಿಯೇಟ್ರ್ವರೆಗೂ ಹೋಗ್ತೀವಿ, ಅಲ್ಲಿ ರಸ್ತೆ ತಡೆ ಮಾಡ್ತೀವಿ.
ಓಟ ನಡೆಸ್ತೀವಿ ಸಂಜೆ ಸರ್ಕಲ್.
ಆ ಅನಂತರ ಅವ್ರಿಗೆ ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೇಳ್ದಂಗೆ ಕ್ಷಮೆ ಕೇಳಬೇಕು, ಎಚ್ಚರಿಕೆ ಕೊಟ್ಟಿದ್ದೀವಿ. ಇಲ್ಲದ್ರೆ ಅವರು ಯಾವುದೇ ಕಾರ್ಯ ಕಾರ್ಯಕ್ರಮಕ್ಕೆ ಬರಬಾರ್ದು, ಯೋಗ್ಯರಾಗಿದ್ರೆ ಬರಬಾರ್ದು. ಬಂದರೆ ನಾವು ಯಾವ ಅವರ ಸಭೆನ ಭಂಗಪಡಿಸ್ತೀವಿ.
ಶಿವಕುಮಾರ್ ಅವರು ಮಂ ಮಂಡ್ಯ ಜಿಲ್ಲೆಯ ಜನತೆಯ ಬಗ್ಗೆ ಏನು ಅವ್ರ ಕಾರ್ಯಕರ್ತರಿದ್ರು, ಅವ್ರ ಕಾರ್ಯಕರ್ತರ ಹೆಸರು ಹೇಳಿದೆ ನೋಡ್ರಿ, ನೀವು ಮಂಡ್ಯದ ನೀ ಛತ್ರಿ ಕಣೆ ಹಂಗೆ ಹಿಂಗೆ ಅಂತ ಅವನ ಹೆಸರು ಹೇಳಿದ್ರೆ ನಮ್ಗೆ ಇದ್ರ ಬಗ್ಗೆ ಏನು ಗಮನ ಇರ್ತಿರ್ಲಿಲ್ಲ. ಏನು ಅವ್ರು ಹೇಳಿಕೆ ಕೊಟ್ಟಿರೋದು ಏನಂತ ಅಂದ್ರೆ, ಮಂಡ್ಯ ಜಿಲ್ಲೆಯ ಜನತೆ ನೀವು ಬಾವುಟ ಇಳಿಸ್ರಿ, ನೀವು ಎಂತ ಛತ್ರಿಗಳು ಅಂತ ಗೊತ್ತು ನಾವು ನಮ್ಗೆ ಅಂತ ಹೇಳಿಕೆ ಕೊಟ್ಟರು. ಆ ಛತ್ರಿಗೆ ಉತ್ತರ ಕೊಡಲು ನಾವು ಮಂಡ್ಯ ಜಿಲ್ಲೆಯ ಜನತೆ ಯಾವಾಗ್ಲೂ ಸಿದ್ಧವಾಗಿರ್ತದೆ. ಅದೇ ರೀತಿಯ ಬಂಡೆನ ಕೂಟಿ ಪುಡಿ ಪುಡಿ ಮಾಡುವ ಶಕ್ತಿ ನಾವು ಮಂಡ್ಯ ಜಿಲ್ಲೆಯ ಜನತೆ ಅದೇ. ಅದೇ ರೀತಿಯ ಮಂಡ್ಯ ಸಂಜೆ ಟ್ಯಾಕ್ಸ್ ಸರ್ಕಲ್ ಬಂಡೆ ಮಡಗಿ ಪುಡಿ ಪುಡಿ ಮಾಡಿ ತೋರಿಸ್ತೀವಿ.
ನಿಖಿಲ್ ಕುಮಾರಸ್ವಾಮಿಯೇ ಛತ್ರಿ, ಅದಕ್ಕೆ ಅವರನ್ನ ಸೋಲಿಸಿದ್ದು ಎಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ಮದ್ದೂರು ತಾಲೂಕಿನ ಮಾದಾಪುರ ದೊಡ್ಡಿ ನೀರಾವರಿ ಯೋಜನೆಯ ಕಾಮಗಾರಿಯೊಂದಕ್ಕೆ ಪಣ್ಣೆದೊಡ್ಡಿ ಗ್ರಾಮದಲ್ಲಿ ಮಲತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಅವರು ಮಾತನಾಡಿದರು. ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಶಾಸಕರನ್ನ ಯಾಕೆ ಅವರು ಛತ್ರಿಗಳೆನ್ನುತ್ತಾರೆ? ಬಹುಶಃ ಅವರೇ ಇರಬೇಕು ಎಂದ ಅವರು ಅವರ ಬಗ್ಗೆ ಹೆಚ್ಚು ಪ್ರತಿಕ್ರಿಯಿಸೋದಿಲ್ಲ ಎಂದರು. ತಾಲೂಕು ವ್ಯಾಪ್ತಿಯಲ್ಲಿ ನೀರಾವರಿ, ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರು ಪೂರೈಕೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಹರಿಸಿದ್ದೇನೆ. ಇಂದು ಕೂಡ ಮೂರು ಕಡೆಗಳಲ್ಲಿ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇನೆ ಎಂದರು.
ಮಾದಾಪುರ ದೊಡ್ಡಿ ನಿಡಘಟ್ಟ ಬಾರ್ಡ್ರಲ್ಲಿ ಅವೆಲ್ಲ ನಮಗೆ ಯಾವುದೇ ನೀರಿನ ಸೋರ್ಸ್ ಇಲ್ಲದೆ ಇರುವಂಥ ಗ್ರಾಮಗಳು. ಮಳೆಗಾಲದಲ್ಲಿ ನೀರು ಬಂದು ಈಗ ಹಿಂದೆ ಲಾಸ್ಟ್ ಕಳೆದ ಸಾರಿ ಮಳೆ ಬಂದಾಗ ಎರಡು ಮೂರು ಸಾವಿರ ತೆಂಗಿನಕಾಯಿ ಕೊಚ್ಕೊಂಡು ಹೋಗಿದ್ದು ರೈತರು. ಕಿತ್ತಿಟ್ಟಿದ್ದ ಕಾಯಿನೇ ನೀರು ಬಂದು ಎಳ್ಕೊಂಡು ಹೋಗಿತ್ತು. ಸೊ ಅದಕ್ಕೆ ಈಗ ಅಲ್ಲಿ ನಾವು ಒಂದು ಚೆಕ್ ಡ್ಯಾಮ್ನ ನಿರ್ಮಾಣ ಮಾಡಿ ಈಗಾಗಲೇ ಹಲವಾರು ಅಕ್ಕಪಕ್ಕದ ಜಮೀನವರು ಹಳ್ಳನ ಮುಚ್ಕೊಂಡಿದ್ದಾರೆ. ಅದು ಬಂದು ರುದ್ರಾಕ್ಷಿಪುರ ಕೆರೆಗೆ ನೀರು ಹೋಗುವಂಥದ್ದು, ಅದರಿಂದನೂ ಕೂಡ ಅಡಚಣೆ ಆಗ್ತಾಯಿತ್ತು. ಹಳ್ಳ ಎಲ್ಲ ಆಧುನೀಕರಣ ಮಾಡಿ ಅದಕ್ಕೊಂದು ಚೆಕ್ ಡ್ಯಾಮ್ ಮಾಡಿ ಸುರಕ್ಷಿತವಾಗಿ ನೀರು ಯಾವುದೇ ಒತ್ತುವರಿನೂ ತೆರವಾಗುತ್ತೆ.
ಒತ್ತುವರಿ ತೆರವಾಗುತ್ತೆ ಸರ್.
ನಾಳೆ ಇನ್ನು ಸರ್ವೇನೂ ಮಾಡ್ತಾರೆ. ಎಲ್ಲ ತೆರವು ಮಾಡಿ ಚೆಕ್ ಡ್ಯಾಮ್ ಮಾಡಿ ಬರುವಂಥ ನೀರನ್ನ ಒಂದಷ್ಟನ್ನ ಅಲ್ಲಿ ಕೆರೆ ರೀತಿ ದೊಡ್ಡದಾಗಿ ಒಂದಷ್ಟು ನೀರನ್ನ ಸಂಗ್ರಹಣೆ ಮಾಡುವಂಥ ಕೆಲಸಕ್ಕೆ, ಮತ್ತು ಆ ಬರೋ ನೀರು ಕೆರೆಗೆ ಹೋಗ್ತಾ ಇರಲಿಲ್ಲ, ಅಲ್ಲಲ್ಲಲ್ಲಿ ಒತ್ತುವರಿ ಮಾಡ್ಕೊಂಡು ಮುಚ್ಕೊಂಡಿದ್ದಾರೆ ಹಳ್ಳನ. ಅದನ್ನು ಕೂಡ ತೆರವು ಮಾಡಿ ಅದನ್ನು ಕೂಡ ಐದು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಆಯಿತು, ಅವ್ರು ಅಂದ್ಕೊಳ್ಳಿ ಛತ್ರಿಗಳು ಅಂತಾನೆ. ಅವ್ರ ಛತ್ರಿಗಳು ಇರೋದಕ್ಕೆ ಇವತ್ತೆಲ್ಲ ಗೆದ್ದಿರೋದು. ಇವನನ್ನು ಸೋಲ್ಸ್ ಕಳಿಸಿದ್ದು ಹಿಂದಕ್ಕೆ. ಹಾಂ, ಛತ್ರಿಗಳು ಇದ್ದಿದ್ದಕ್ಕೆ ಅಲ್ವಾ ಅವನ್ನ ಸೋಲ್ಸ್ ಕಳಿಸಿದ್ದು ಎಂ ಪಿ ಎಲೆಕ್ಷನಲ್ಲಿ. ಹೇಳ್ಕೊಳ್ಳಿ ಬಿಡಿ.
ಈ ವೇಳೆ ನಿಡಘಟ್ಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಕಾಶ್, ಮನ್ಮುಲ್ ನಿರ್ದೇಶಕ ಹರೀಶ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಹೇಶ್, ರಾಜಣ್ಣ, ಸುಧಾಕರ್, ಧನಂಜಯ ಸೇರಿದಂತೆ ಹಲವರು ಹಾಜರಿದ್ದರು. ಪುರಸಭೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಮಂಡನೆಯ ಸಾರ್ವಜನಿಕ ಪೂರ್ವಭಾವಿ ಸಭೆಯಲ್ಲಿ ಪುರಸಭೆ ಎಂಜಿನಿಯರ್ ವಿರುದ್ಧ ಸಾರ್ವಜನಿಕರು ಆರೋಪಗಳ ಸುರಿಮಳೆಗೈಯುವ ಮೂಲಕ ಸಾರ್ವಜನಿಕ ಕೆಲಸ ಮಾಡುವ ಬುದ್ಧಿವಂತ ಎಂಜಿನಿಯರ್ ಅವಶ್ಯಕತೆ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಟಿ ನರಸೀಪುರ ಪಟ್ಟಣದ ಸ್ತ್ರೀ ಶಕ್ತಿ ಭವನದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಎಂಜಿನಿಯರ್ ವಿರುದ್ಧ ಹಾಜರಿದ್ದ ಬೆರಳೆಣಿಕೆಯಷ್ಟು ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು.
ಬರುತ್ತೆ ಒಂಥರ ಫಿಲಮ್ ಅಲ್ಲಿ ಆಗೋ ಆ ಥರ ಅಭಿವೃದ್ಧಿ ಆಗುತ್ತೆ. ಯಾಕಂತಂದ್ರೆ ಈಗಲೇ ಐದು ಕೋಟಿ ಮಂಜೂರಾಗಿದೆ, ಮತ್ತೆ ಇನ್ನೂ ಹತ್ತು ಕೋಟಿ ವರ್ಣಾ ಕ್ಷೇತ್ರದವರು ಸಿ ಎಂ ಫಂಡ್ ಅಲ್ಲಿ ಮತ್ತೆ ಅಭಿವೃದ್ಧಿ ಮಾಡಿಲ್ಲ ಹತ್ತು ಕೋಟಿ, ಅದು ಕೂಡ ಈ ಒಂದು ವಾರದಲ್ಲಿ ಟೆಂಡರ್ ಆಗುತ್ತೆ. ಸುಮಾರು ಇಪ್ಪತ್ತು.
ಅದು ಏನಾಗಿದೆ ಅಂತ ಹೇಳಿ ಅದಕ್ಕೋಸ್ಕರ ಸುಮ್ಮನೆ ಅದೇನಾಯ್ತು ಅಂತ. ಮತ್ತೆ ಮೇನ್ ಏನು ಅಂತಂದ್ರೆ ರೋಡ್ಗಳು, ದಯವಿಟ್ಟು ಎಲ್ಲರೂ ಬರ್ತಾರೆ ಹೋಗ್ತಾರೆ, ರೋಡ್ಗಳೇ ಸಮಸ್ಯೆ ಆಗಿರೋದು. ಈಗ ಕೂಡ ದೀಪಾ ಸರ್ ಮಾತಾಡಿದ್ರು, ಅವ್ರು ಏನ್.
ಸಾರ್ವಜನಿಕರು ಕೇಳುವ ಎಲ್ಲಾ ಪ್ರಶ್ನೆಗೆ ಸದಸ್ಯರಾದ ಮದನ್ ರಾಜ್ ಅವರೇ ಉತ್ತರ ನೀಡ್ತಾ ಇದ್ದಾಗ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಅವರು ಮಧ್ಯಪ್ರವೇಶಿಸಿ ಎಲ್ಲಾ ಪ್ರಶ್ನೆಗಳಿಗೂ ನೀವೇ ಉತ್ತರ ನೀಡುವುದಾದರೆ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು ಹಾಗೂ ಇಂಜಿನಿಯರ್ ಅವರ ಪಾತ್ರವೇನು ಅಂತ ಪ್ರಶ್ನಿಸಿ ನಮ್ಮ ಪ್ರಶ್ನೆಗಳಿಗೆ ಅವರೇ ಉತ್ತರ ನೀಡಬೇಕು ಎಂದರು.
ಸರಿ, ಏನು ನಡೆದಿದೆ, ಸಭೆ ಮಾಡಿದಾಗ ಏನೇನು ಅಜೆಂಡಾದಲ್ಲಿ ಮಾತಾಡಿದ್ರಿ, ಅದರಲ್ಲಿ ಎಷ್ಟು ಕೆಲಸಗಳಾಗಿದ್ದು ಅಂತ ಕೇಳವ್ರೆ. ಮಾಜಿ ಅಧ್ಯಕ್ಷರು ಹೇಳ್ತಾವ್ರೆ, ಈ ಸರಿದು ಇಷ್ಟೊಂದು ಬಂದ್ಬಿಟ್ಟದ ಅಂತ ಹೇಳ್ತಾವ್ರೆ. ಅದು ಸತ್ಯಕ್ಕೆ ದೂರವಾದದ್ದು. ಅದು ಎರಡನೇ ಮಾತು. ಏನಪ್ಪಾ ಅಂತ ಅಂದ್ರೆ, ಹೋದ್ ಸರಿ ಕಮಾನ್ ಘಾಟ್ ಕಮಾನ್ ಗೇಟ್ ಕೇಳಿದ್ವಿ, ಹಾಗೆ ಇನ್ನೂ ಬೇರೆ ಬೇರೆ ಕಾಮಗಾರಿಗಳನ್ನ ಕೇಳಿದ್ವು, ಅದರಲ್ಲಿ ಎಷ್ಟು ಕೆಲಸ ಆಗಿದೆ ಅಂತ ಹೇಳಿ. ಮುಂದಿನ ಸಬ್ಜೆಕ್ಟ್ ಬಂದಾಗ ಏನೇನ್ ಮಾಡಬೇಕು ಅನ್ನೋದನ್ನ ಎರಡು ನಿಮಿಷ ಮೂರು ನಿಮಿಷದಲ್ಲೇ ತೀರ್ಸೋಣ. ಹೋದ್ ಸರಿದು ಏನಾಗಿದ್ದು ಓದಿ ನೋಡೋಣ. ಅಥವಾ ನಾನು ಮೊನ್ನೆ ಚೀಫ್ ಆಫೀಸರು, ಅಧ್ಯಕ್ಷರು, ಸದಸ್ಯರುಗಳ ಜೊತೆ ಮಾತಾಡಿದೆ. ಏನಂತ ಮಾತಾಡಿದೆ, ಹೋದ್ ಸಾರಿ ಏನೇನು ಕೆಲಸಗಳಾಗಿದ್ದವೋ ಕೆಲಸ ಆಗಿದೆ. ಬಾಬು ಜಗಜೀವನರಾಮ್ ಸ್ಟ್ಯಾಚು ಹತ್ರ ಸಿ ಸಿ ಕ್ಯಾಮ್ರಾ ಅಥವಾ ಇನ್ನೆಲ್ಲೆಲ್ಲ ಆಗಬೇಕು ಅದಾಗದ. ಕಮನ್ ಬೋರ್ಡ್ದು ಎಲ್ಲೆಲ್ಲಿ ಸ್ಥಳ ಗುರುತು ಮಾಡಬೇಕು. ಈಗ ಕೆಳಗುಂಡಿ ಹತ್ರ ಎಲ್ಲಿ ನಮ್ಮ ಜಾಗ ಇದೆ, ಗರ್ಗೇಶ್ವರಿ ಹತ್ರ ಎಲ್ಲಿದೆ, ಈ ಈ ಕಡೆ ನಿಲ್ಸೋಗೆ ಕಡೆ ಎಲ್ಲಿದೆ ಜಾಗ ಅನ್ನೋದನ್ನ ಮೊದಲು ಗುರುತು ಮಾಡ್ಕೊಂಡು ಅಲ್ಲಲ್ಲಿ ಕಮಾನ್ಗೆ ಇದನ್ನ ಸ್ವಾಗತ ಬೋರ್ಡ್ನ ಹಾಕ್ಬೇಕು ಅಂತ ಕೂಡ ನನ್ನದು ಮಾತಾಡಿದ್ರು. ದಯಮಾಡಿ ಈ ಸಾರಿ ನಮ್ಮ ಸ್ಥಳನ ಗುರುತು ಮಾಡಿ, ನಮ್ಮ ಮುನ್ಸಿಪಾಲ್ಟಿಗೆ ಯಾವ್ಯಾವ ಎಷ್ಟೆಷ್ಟು ದೂರ ಬರುತ್ತೆ ಅನ್ನೋದನ್ನ ಸರ್ವೆ ಮಾಡಿ ಗುರುತು ಮಾಡಿ ಮುಂದಿನ ಸರಾರು ಕೂಡ ಈ ಒಂದು ಸ್ವಾಗತ ಬೋರ್ಡ್ನ ಹಾಕ್ಬೇಕು ಅಂತ ನನ್ನ ಮೊದಲನೇ ಮನವಿ.
ಸಭೆಯಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತ ಶ್ರೀಕಂಠ, ಸದಸ್ಯರುಗಳಾದ ತುಂಬಲ ಪ್ರಕಾಶ್, ಮೆಡಿಕಲ್ ನಾಗರಾಜ್, ಕಿರಣ್, ರೂಪಾ, ಪರಮೇಶ್, ಸಿದ್ದು ಬಾದಾಮಿ, ಮಂಜು ಸೇರಿದಂತೆ ಮುಖ್ಯಾಧಿಕಾರಿ ವಸಂತಕುಮಾರಿ ಸೇರಿದಂತೆ ಇತರೆ ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ಮದ್ದೂರು ತಾಲೂಕಿನ ಅಜ್ಜಹಳ್ಳಿ ಗ್ರಾಮದ ದಂಪತಿಗಳಾದ ಚೈತ್ರ ಶಶಿಧರ್ ಗೌಡ ಅವರ ನಾಲ್ಕನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಹಾಗೂ ಶಶಿಧರ್ ಗೌಡ ಅವರ ಜನ್ಮದಿನದ ಹಿನ್ನೆಲೆ ಗ್ರಾಮದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಬಳಿಕ ಒಳಗೆರೆಹಳ್ಳಿ ಅನಾಥಾಶ್ರಮಕ್ಕೆ ತೆರಳಿ ಅನಾಥ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿದ ದಂಪತಿಗಳು ಬಳಿಕ ಮದ್ದೂರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ತಮ್ಮ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡ್ರು.
ಅವ್ರ ನೀ ಹೇಳು.
ಇವತ್ತು ನಮ್ಮ ಮದುವೆ ಆಗಿ ನಾಲ್ಕು ವರ್ಷ ಆಯಿತು. ಜೊತೆಗೆ ನಮ್ಮ ಮನೆಯವ್ರದ್ದು ಹುಟ್ಟಿದಬ್ಬದ ಕಾರಣ ಒಂದು ಒಳ್ಳೆ ರೀತಿಯಲ್ಲಿ ಅದನ್ನು ಆಚರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ರಕ್ತದಾನ ಶಿಬಿರ ಜೊತೆಗೆ ಅನಾಥ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿ, ಕೊನೆಗೆ ನಾವಿಲ್ಲಿ ಆ ಒಂದು ಸರ್ಕಾರಿ ಮದ್ದೂರು ಆಸ್ಪತ್ರೆಗೆ ಬಂದು ರೋಗಿಗಳಿಗೆಲ್ಲ ಹಣ್ಣು ಹಂಪಲುಗಳನ್ನ ವಿತರಿಸಿದ್ದೀವಿ. ನಮ್ಮ ಒಂದು ಈ ಒಂದು ಸಂಭ್ರಮನ ಈ ರೀತಿಯ ಒಳ್ಳೆ ರೀತಿ ನಾಲ್ಕು ಜನಕ್ಕೆ ಉಪಯುಕ್ತವಾಗಲಿ ಅನ್ನೋ ರೀತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ. ಇದಕ್ಕೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸ್ನೇಹಿತರುಗಳು. ಇವರಿಗೆಲ್ಲ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.
ಈ ವೇಳೆ ಮುಖಂಡರಾದ ಅಜ್ಜಳ್ಳಿ ಮನು, ಅಭಿ, ಕ್ಯಾತಘಟ್ಟ ಅಭಿ, ಕುಮಾರ, ಸತ್ಯಪ್ಪ ಸೇರಿದಂತೆ ಇತರರು ಹಾಜರಿದ್ದರು.